2 ಚಮಚ ಎಣ್ಣೆ, ಸಾಸಿವೆ, ಜೀರಿಗೆ. ಇವು ಉಳ್ಳಾಗಡ್ಡೆ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸಪ್ರೇಟು ಒಯ್ತಿದ್ದೀನಿ. ಉಳ್ಳಾಗಡ್ಡೆ ಸ್ವಲ್ಪ ಜಾಸ್ತಿನೇ ಇದ್ದರೆ ಚೆನ್ನಾಗಿರುತ್ತೆ. ಉಳ್ಳಾಗಡ್ಡೆ ತಿನ್ನೋದಕ್ಕೆ ರುಚಿಯಾಗಿರುತ್ತೆ. ಸ್ವಲ್ಪ ಕೆಂಪಗಾಗೋವರೆಗೆ ಹುರ್ಕೋಬೇಕು. ಹಸಿಮೆಣಸಿನ್ಕಾಯಿ ಸ್ವಲ್ಪ ಕಲರು ಚೇಂಜ್ ಆಗಿದಾವೆ ನೋಡ್ರಿ. ಇಷ್ಟಾದಮೇಲೆ ಟೊಮೊಟೊ ಹಣ್ಣು ಹಾಕ್ತಾಯಿದ್ದೀನಿ. ಇದ್ರ ತುಂಬ ಇತ್ತು, ಆಫ್ ಇದ್ದಾವೆ ನೀರು, ಅದಕ್ಕೆ ನಾನು ಸ್ವಲ್ಪ ಮೆತ್ತಗಾಗಬೇಕಂತೇಳಿ ಇನ್ನೂ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ತಾಯಿದ್ದೀನಿ. ಒಬ್ಬರಿಗೆ ಪುಡಿ ಪುಡಿಯಾಗಿದ್ದರೆ ಚೆನ್ನಾಗಿರುತ್ತೆ, ಒಬ್ಬರಿಗೆ ಮೆತ್ತಗಿರಬೇಕು. ಹಂಗಾಗಿ ಸ್ವಲ್ಪ ಉಪ್ಪು ಹಾಕಬೇಕು ರುಚಿಗೆ ತಕ್ಕಷ್ಟು. ಕುದಿಯಕತ್ತೈತೆ. ಹಾಫ್ ಬೌಲು ಶಾವಿಗೆ ಇದ್ದಾವೆ. ಅದಕ್ಕೆ ನಾನು 1.5 ಗ್ಲಾಸ್ ಮೇಲೆ ಬಟ್ಲ ನೀರು ಹಾಕಿದ್ದೀನಿ, ಯಾಕಂದರೆ ಸ್ವಲ್ಪ ಮೆತ್ತಗಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಏಸದೇನು ಬೇಕಲ್ಲ. ಒಂದೆರಡು ನಿಮಿಷ ಮುಚ್ಚಬೇಕು ಪ್ಲೇಟು. ಕುದೀತಾ ಇದೆ, ಅದಕ್ಕೆ ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ತಾಯಿದ್ದೀನಿ. ಈಗ ಶಾವಿಗೆ ಉಪ್ಪಿಟ್ಟು ಸ್ವಲ್ಪ ನಾನು ಮೆತ್ತಗೆ ಬೇಕಂತೇಳಿ ಸ್ವಲ್ಪ ನೀರು ಜಾಸ್ತಿನೇ ಹಾಕಿದ್ದೆ. ಈಗ ಚೆನ್ನಾಗಿ ಮೃದುವಾಗಿ ಮೆತ್ತಗಿದೆ. ನಮಗೆ ಮೆತ್ತಗಿದ್ರೇ ಇಷ್ಟ ಆಗುತ್ತೆ, ಹಂಗಾಗಿ ನಾನು ಮೆತ್ತಗೆನೇ ಮಾಡಿದ್ದೀನಿ. ಉಪ್ಪಿಟ್ಟು ರೆಡಿಯಾಗಿದೆ.